ಎಲ್ಲರಿಗೂ ನಮಸ್ಕಾರ. ಚಾತುರ್ಮಾಸ್ಯದ ರಂಗ ಚಾತುರ್ಮಾಸ್ಯದ ಮಾತುಕತೆಯ ಮುಂದಿನ ಭಾಗ. ನಾವೆಲ್ಲರೂ ಕೃಷ್ಣ ಪಾರಿಜಾತದ ಬಗ್ಗೆ ಮಾತುಕತೆಯನ್ನು ಮಾಡ್ತಾ ಇದ್ದೀವಿ. ನಾನು ಹಿಂದಿನ ಒಂದು ಎಂಟು ಹತ್ತು ಕಂತುಗಳಲ್ಲಿ ಅಪರಾಧ ತಮ್ಮಣ್ಣನ ಕೃಷ್ಣ ಪಾರಿಜಾತವನ್ನು ಮುಖ್ಯವಾಗಿಟ್ಟುಕೊಂಡು ಕೆಲವು ಆತನ ಪದ್ಯಗಳನ್ನು ನಿಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೆ. ಕಾರಣ ಇಷ್ಟೇ, ಕುಲಗೋಡು ತಮ್ಮಣ್ಣನಿಗೆ ಪಠ್ಯ ಆದಂಥದ್ದೇ ನಮ್ಮ ಅಪರಾಧ ತಮ್ಮಣ್ಣನ ಪಾರಿಜಾತ. ನಾನೀಗ ಕುಲಗೋಡು ತಮ್ಮಣ್ಣನ ಕೃಷ್ಣ ಪಾರಿಜಾತದ ಮುಂದಿನ ಪಠ್ಯವನ್ನು ನಿಮ್ಮೆದುರಿಗೆ ತಂದಿಡ್ತಾ ಇದ್ದೇನೆ. ಇಲ್ಲೇ ನಾವು ಹಿಂದೆ ಅಂತಂದರೆ ದೂತೆ ಮತ್ತು ಸತ್ಯಭಾಮೆ ಇವರ ಮಾತುಕತೆಯನ್ನು ಹೇಳಿತ್ತು. ಅವರು ಆ ಆಟದಲ್ಲಿ ಪರಮಾತ್ಮನ ಮಂದಿರಕ್ಕೆ ಪರಮಾತ್ಮನ ಸಾನ್ನಿಧ್ಯದ ಪ್ರವೇಶ ಅಂತ ಅಂಕದ ಹೆಸರು. ಅವರೆಲ್ಲರೂ ಕೂಡಿ ರುಕ್ಮಿಣಿ ಮಂದಿರಕ್ಕೆ ಹೋಗ್ತಾ ಇದ್ದಾರೆ ಕೃಷ್ಣನ ಭೇಟಿಗಾಗಿ, ಕೃಷ್ಣನನ್ನು ಕರ್ಕೊಂಬರ್ಲಿಕ್ಕೆ. ಅವೇ ಹಾಡುಗಳನ್ನು, ಅವೇ ಅಪರಾಧ ತಮ್ಮಣ್ಣನ ಗೀತೆಗಳನ್ನು, ಸೀಸಪದ್ಯಗಳನ್ನು ನಾನು ಹಿಂದಿನ ಕಂತುಗಳಲ್ಲಿ ಓದಿದ್ದೆ. ಸತ್ಯಭಾಮೆ ರಂಗದ ಮೇಲೆ ಸತ್ಯಭಾಮೆ ದೂತೆ ಇದ್ದಾರೆ. ಅವರಿಬ್ಬರ ಮಾತುಕತೆ ಪ್ರಾರಂಭ ಆಗಿದೆ. ಸತ್ಯಭಾಮೆ: ದೂತೆ, ಧ್ಯಾನ ಮಾಡುತ್ತಾ ಪರಮಾತ್ಮನ ಮಂದಿರಕ್ಕಂತೂ ಬಂದೆವು. ದೂತೆ, ಅವರ ಮಂದಿರ ಹೇಗಿದೆ ನೋಡು, ಎಷ್ಟೊಂದು ಮಂಗಳಕರವಾಗಿದೆ. ಭಾಗವತ: ಯವ್ವಾ, ಪರಮಾತ್ಮನ ಮಂದಿರ ಇದೆ ಏನ್ರಿ? ಏನು ಚಂದ ಐತಲ್ಲ ಪರಮಾತ್ಮನ ಮಂದಿರ, ಏನು ಮಾಣಿಕ್ಯದ ಮಣಿದೀಪ, ಏನೇನು ಜಲಾವರ ಗಡಿಗೆ, ಎಷ್ಟು ಚೆನ್ನಾಗೈತಲ್ಲ. ಸತ್ಯಭಾಮೆ: ದೂತೆ, ನಾನಿಲ್ಲಿ ಹೊರಗೆ ನಿಂತಿರ್ತೀನಿ, ಸ್ವಾಮಿಯವರು ಮಂದಿರದಲ್ಲಿ ಇದ್ದಾರೋ ಇಲ್ಲೋ ನೋಡಿಕೊಂಡು ಬಾ. ಭಾಗವತ: ಪರಮಾತ್ಮರು ಮನೆಯಲ್ಲಿ ಇದ್ದಾರೋ ಇಲ್ಲವೋ, ಇಲ್ಲದಿದ್ದರೆ ಇದ್ದಾರೋ ಇಲ್ಲವೋ ಅಂತ ಅದನ್ನು ಸತ್ಯಭಾಮೆಯ ಮಾತನ್ನು ಅನ್ಕೋತ ಒಳಗೆ ಹೋಗ್ತಾ ಇದ್ದ ಹೊತ್ತಿನೊಳಗೆ ಕೃಷ್ಣನಿಗೆ ಎದುರು ಹಾಯ್ತಾನ.
ಕೃಷ್ಣ ಈಗ ವೇದಿಕೆ ಮೇಲೆ ಬಂದ. ರಂಗದ ಮೇಲೆ ಕೃಷ್ಣ ಮತ್ತು ಭಾಗವತ. ಕೃಷ್ಣ, ಏನೋ ಕಣ್ಣು ಕಾಣ್ತಾವೋ ಇಲ್ಲೋ? ಭಾಗವತ, ಯಪ್ಪ ತಮ್ಮ ಪಾದಕ್ಕೆ ನಮಸ್ಕಾರ. ಕೃಷ್ಣ ಆಶೀರ್ವಾದ. ಭಾಗವತ ಓಡಿ ಬಂದು ಯವ್ವಾ ಘಾತಾತು ಅಂತಂತಾನ. ಸತ್ಯಭಾಮೆ, ದೂತೆ ಏನಾತು? ಭಾಗವತ, ಯವ್ವ ಆಗಬಾರ್ದಾತು. ನಾನು ಅಂಜುಕೊಂಡು ಮ್ಯಾಲೆ ನೋಡ್ಕೋತ ಪರಮಾತ್ಮನ ಮಂದಿರ ಒಳಗೆ ಹಾದೆ, ನೋಡದೆ ಅವರಿಗೆ ದಗಾನ ಹಾದು ಬಿಟ್ಟೆ. ಸತ್ಯಭಾಮೆ, ಬೇಸ್ ಮಾಡಿದ್ ಬಿಡು. ಅಲ್ಲ ದೂತೆ, ಒಳಗೆ ಪರಮಾತ್ಮರು ಒಬ್ಬರೇ ಇದ್ದಾರೋ ಮತ್ತಾರರೇ ಇದ್ದಾರೋ ಅಂದರೆ ಅವಳಿಗೆ ಇರ್ತಕ್ಕಂಥ ಸಂಶಯ, ಡೌಟ್ ಏನೋ, ರುಕ್ಮಿಣಿ ಇದ್ದಾಳೋ ಇಲ್ಲೋ ಅಂತ ಅನ್ನೋದು ಬೇಕಾಗಿತ್ತು. ಭಾಗವತ, ನಾನು ನೋಡಲಿಲ್ಲರಿ. ಸತ್ಯಭಾಮೆ, ನೋಡದೆ ಇಲ್ಲೇನೋ ಜಕ್ಸಾಕ್ ಬಂದಿಯೇನು ಅಂದರೆ ಅವಳಿಗೆ ಅಲ್ಲಿ ಮಾಹಿತಿ ಬೇಕಾಗಿತ್ತು. ಭಾಗವತ, ನೋಡ್ತೀನಿ ನಿಂದ್ರವ್ವ. ಮತ್ತು ಒಳಗೆ ಹೋಗ್ತಾನೆ. ಯವ್ವ ಮಹಾಘಾತ ಆತ್ರಿ ಅಂತ ಓಡ್ಕೋತ ಬರ್ತಾನೆ. ಸತ್ಯಭಾಮೆ, ದೂತೆ ಯಾಕ? ಭಾಗವತ, ಯವ್ವ ಅವರು ಅದಾರೆವ್ವ. ಸತ್ಯಭಾಮೆ, ಏನು ಅವ್ವಾನೋ ಭವಾನೋ? ಭಾಗವತ, ರುಕ್ಮಿಣಿ ಅವ್ವಾರು ಇದ್ದಾರೆ. ಸತ್ಯಭಾಮೆ, ಮಹಾಸಂಕಟ. ಅಂದರೆ ರುಕ್ಮಿಣಿ ಇಲ್ಲದೇ ಇದ್ದ ಕಾಲ ಬೇಕಾಗಿತ್ತು ಈ ಕೃಷ್ಣನನ್ನು ಭೇಟಿಯಾಗಲಿಕ್ಕೆ ಸತ್ಯಭಾಮೆಗೆ. ಅದು ಸವತಿಯ ಮೇಲಿರ್ತಕ್ಕಂಥ ಒಂದು ಮಾತ್ಸರ್ಯ. ಆ ಅದನ್ನು ಕಳೆದು ಕೃಷ್ಣ ಅವರಿಬ್ಬರನ್ನು ಒಂದು ರೀತಿಯ ಬ್ಯಾಲೆನ್ಸ್ ಆಗಿಡ್ತಾ ಇದ್ದಾನೆ. ಅದು ಬಹಳ ಸುಂದರವಾದಂಥ ಒಂದು ನಾಟಕದ ಪ್ರಕ್ರಿಯೆ ಅದು. ಭಾಗವತ, ಏನ್ರಿ ಸಂಕಟ ಅಂತ ಎಷ್ಟು ಗಟ್ಟಿಸಿ ಹೇಳ್ತಿರಲ್ಲ, ಬಲೆ ಹೊಟ್ಟೆ ಕಿಚ್ಚಿನಾಕಿಯವ್ವ ನೀನು. ಅವೆರಡು ಎಂಥ ಚಂದ ಗೊಂಬೆ ಯಾಕೆ ಕೂತಾವು, ಸಂಕಟ ಆಗೈತಿ ನಮ್ಮ ಅವ್ಗ. ಸತ್ಯಭಾಮೆ, ದೂತೆ ಬಾರೇ ಇಲ್ಲೇ, ಸ್ವಲ್ಪ ಮರಿಗೆ ನಿಲ್ಲು, ಆ ನನ್ನ ಸೌತಿ ಗುಣ ಗೊತ್ತಾಗ್ತೈತಿ ನಿನಗೆ. ಭಾಮೆ, ಭಾಗವತ, ಹಾಂ ಇಲ್ಲೇ ನಿಂದ್ರಲ್ರೇ, ಏನು ಸಂಬಾಯ್ತು ಕಾಣ್ತಾಳಲ್ರಿ ಆಕಿ. ಸತ್ಯಭಾಮೆ, ನಿಂತು ಕೇಳು ಆ ಚಿನಾಲಿಯ ಮಾತು. ಅಂದ್ರೆ ಅಲ್ಲಿ ಆ ಪ್ರಾದೇಶಿಕ ಭಾಷೆಗಳನ್ನು ಬಳಸ್ತಾನೆ ತಮ್ಮಣ್ಣ, ಕುಲಗೋಡು ತಮ್ಮಣ್ಣ. ಕೃಷ್ಣ, ರುಕ್ಮಿಣಿ, ಯಾಕೋ ವೇಳೆಯೇ ಹೋಗಲೊಲ್ಲದು, ಒಂದಾಟ ಪಗಡಿಯನ್ನಾದರೂ ಆಡೋಣವೇ. ಈ ಪಗಡಿ ಆಟ ಬಹಳ ಮುಖ್ಯವಾದಂಥದ್ದು ನಮ್ಮಲ್ಲೇ. ಈ ನಗರದ ಸಂಸ್ಕೃತಿಯಲ್ಲಿ ಅದು ಕಳೆದು ಹೋಗಿದೆ, ಹಳ್ಳಿಯಲ್ಲಿನ ಉಳ್ಕೊಂಡಿದೆ. ನಗರದ ಸಂಸ್ಕೃತಿಯಲ್ಲಿ ಈ ದೀಪಾವಳಿಯ ಸಮಯದಲ್ಲಿ ಆಡ್ತಕ್ಕಂಥದ್ದೊಂದು ಇದು ಬಹಳ ಅದ್ಭುತವಾದಂಥ ಒಂದು ಪದ್ಯ. ನಾವೆಲ್ಲ ಬಾಲ್ಯದಲ್ಲಿ ಈ ಪದ್ಯವನ್ನು ಮೇಲಿನ ಮೇಲೆ ಗುನುಗುತ್ತಿದ್ದೆ. ಪಗಡಿಯ ಆಡೋಣ ಬಾ ಚಂದ್ರಮುಖಿಯೇ, ಹಸಿರು ಹಳದಿಯ ಶಶಿತಾವರೆ ನೀ, ಹಸನಾದ ಕವಡಿ ಗಲ್ಲಿಸಿ ಬಗೆಯೇ ಪಗಡಿಯ ಆಡೋಣ ಬಾ ಅಂತಕೊಂಡು ಹೇಳಿ. ಸೊ ಬೇರೆ ಬೇರೆ ಮೇಳದವರು ಬೇರೆ ಬೇರೆ ಈ ಹಾಡನ್ನು ಹಾಡ್ತಾಯಿದ್ರು. ರುಕ್ಮಿಣಿ, ಆಡೋಣ ಬರ್ರಿ ಸ್ವಾಮಿ. ಕೃಷ್ಣ, ರುಕ್ಮಿಣಿ, ಪಗಡಿ ಆಡಬೇಕಾದರೆ ಯಾವ ಪ್ರಕಾರ ಆಡಬೇಕೆ? ಭಾಗವತ, ಅದ್ರಾಗೇನದ, ಹಿಂಗೆ ತೊಗೊಂಡು ಹಿಂಗೆ ಒಗಿಬೇಕು, ಒಗ ತೋರಿಸ್ತಾನ ಅವನು. ರುಕ್ಮಿಣಿ, ನಾವು ಹೆಂಗಾರ ಆಡ್ತೀವಿ, ನಿನಗ್ಯಾಕೆ ಬೇಕು? ಭಾಗವತ, ಮಾಣಗಿ ಮ್ಯಾಲಿಂತು ತೂರು, ಮರದಾಗ ಹಾಕಿ ಕೇರು, ನಮ್ದೇನು ಹೋಗ್ತದ? ರುಕ್ಮಿಣಿ, ನಮಗೆ ತಿಳಿದಂಗೆ ನಾವು ಆಡ್ತೀವಿ. ಅವರಿಬ್ಬರು ಆಟ ಆಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಕೃಷ್ಣ, ರುಕ್ಮಿಣಿ ನನ್ನ ದಶ ಬಿತ್ತು. ರುಕ್ಮಿಣಿ, ಸ್ವಾಮಿ ನನ್ನ ಪಂಚವೀಸ್ ಬಿತ್ರಿ. ಕೃಷ್ಣ, ವಲ್ಲಭೇ ನನ್ನದು ಚಕ್ಕ. ರುಕ್ಮಿಣಿ, ವಲ್ಲಭ ನನ್ನದು ಬಾರ. ಕೃಷ್ಣ, ರುಕ್ಮಿಣಿ ನಂದು ತೀನಿ ಬಿತ್ತು. ರುಕ್ಮಿಣಿ, ಸ್ವಾಮಿ ನಂದು ಚಾರಿ ಬಿತ್ತು. ಕೃಷ್ಣ, ರುಕ್ಮಿಣಿ ನನ್ನ ಕಾಯಿ ಪಗಡಕ್ಕೆ ಹತ್ತಿತು. ರುಕ್ಮಿಣಿ ನಂದು ಪಗಡಕ್ಕೆ ಹತ್ತಿತು. ಕೃಷ್ಣ, ಮನೋಹರಿ ನನ್ನ ಕಾಯಿ ಕಡತಾತು. ರುಕ್ಮಿಣಿ, ಪ್ರಾಣಕಾಂತ ನಂದು ಕಡತಾತ್ರಿ. ಕೃಷ್ಣ, ಏನೇ ನಂದೂ ಕಡಿತು? ರುಕ್ಮಿಣಿ, ನಮ್ದೂ ಕಡಿತ್ರಿ. ಭಾಗವತ, ಹಚ್ಚ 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 ಹಚ್ಚ. ಸತ್ಯಭಾಮೆ, ಯಾಕೆ ದೂತೆ, ಏನಾತು? ಇಲ್ಲೇ ಈ ಪಗಡಿ ಆಟ ಆಡಿದವರಿಗೆ ಈ ಟರ್ಮಿನಾಲಜಿ, ಇಲ್ಲಿ ಬಂದಂತಹ ಈ ಶಬ್ದಗಳ ಒಂದು ತಿಳುವಳಿಕೆ ಅಥವಾ ಗೊತ್ತಿರ್ತದಂತ. ಈ ಪಗಡಿ ಆಟಬೇಕ ಆಡ್ಬೇಕಾದ್ರೆ ಇವನ್ನೆಲ್ಲ ಈ ಮರಾಠಿ ಅಂಕಿಗಳನ್ನು ಬಳಸ್ತಾರೆ. ಪಂಚವೀಸ್ ಅಂದ್ರೆ ಇಪ್ಪತ್ತೈದು, ದಶ ಅಂದ್ರೆ ಹತ್ತು, ಚಕ್ಕ ಅಂದ್ರೆ ಆರು, ಬಾರ ಅಂದ್ರೆ ಹನ್ನೆರಡು, ದೋನಿ ಅಂದ್ರೆ ಎರಡು, ತೀನಿ ಅಂದ್ರೆ ಮೂರು, ಚಾರಿ ಅಂದ್ರೆ ನಾಲ್ಕು. ಇಲ್ಲೇ ದಶ ಅಂದ್ರೆ ಹತ್ತು, ಒಂದು ಕವಡಿ ಹಿಂಗೆ ಮ್ಯಾಲೆ ಬಿತ್ತು ಅಂತ. ಈ ರೀತಿ ಈ ಪಗಡಿಯ ಒಟ್ಟಾರೆ ತಾವು ಒಗದ ಕವಡಿ, ಇಕ್ಕಿ ಒಗದ ಕವಡಿಯ ಇದನ್ನೆಲ್ಲ ಹೇಳ್ತಾರೆ. ಯವ್ ಭಾಗವತ, ಯವ್ವ ಹೆಣ್ಣಾಯಿ ಗಣ್ಣಾಯಿ ಕಡದಾಡಿ ಮುಸುರು ಡೋಣ್ಯಾಗ ಬಿದ್ದಾವ ಯವ್ವ, ಹೆಣ್ಣಾಯಿ ಎದ್ದು ಬಂದು ನನ್ನ ಕಡಿತವ್ವ ಅಂತ. ಯಾವಾಗ ರುಕ್ಮಿಣಿ ಇವನನ್ನು ಹೀಯಾಳಿಸ್ತಾಳಲ್ಲ, ಅದನ್ನು ಬಂದಿಲ್ಲಿ ಹೇಳ್ತಾ ಇದ್ದಾರೆ. ಸತ್ಯಭಾಮೆ, ಏನೇ ಚೇಷ್ಟಾ ಮಾಡ್ತೀಯೇನು? ಪರಮಾತ್ಮರು ನಾಯಿ ಅಂತ ತಿಳಿದೇನು? ಈಗ ಅವರು ಪಗಡಿ ಆಡುತ್ತಿದ್ದಾರೆ, ನಮ್ಮನ್ನು ನೋಡದೇ ಆಡುತ್ತಿರಬೇಕು. ಆಟ ಒಳ್ಳೆ ಜೋರಾಗಿದೆ. ದೂತೆ, ಆ ಹುಚ್ಚಿ ನನ್ನ ಸೌತಿ ನನ್ನ ಪಂಚವೀಸ್ ಬಿತ್ರಿ ಅಂತಂತಾಳ. ಭಾಗವತ, ಹೌದವ್ವ, ಅದು ನಿಜ ಆಯಿತು. ಸತ್ಯಭಾಮ, ಏನು ನಿಜ ಐತೆ? ಭಾಗವತ, ಆಕಿ ತನ್ನ ಕಿಮ್ಮತ್ತಿದ್ದಷ್ಟು ಹೇಳ್ಯಾಳ. ಸತ್ಯಭಾಮೆ, ದೂತೆ, ಈ ನಿನ್ನ ಸೌತಿ ಕಿಮ್ಮತ್ತು ಅಷ್ಟ್ರಾಗದ. ಭಾಗವತ, ಯವ್ವ, ಆಕಿ ತನ್ನ ಕಿಮ್ಮತ್ತಿದ್ದಷ್ಟ ಹೇಳ್ಯಾಳ. ರುಕ್ಮಿಣಿ, ಏಯ್ ಹುಚ್ಚಟ್ವಿ, ಚೇಷ್ಟಾ ಮಾಡ್ತೀಯಾ? ಭಾಗವತ, ಯವ್ವ, ಇಲ್ಲೇ ನಿಂತ್ರೆ ಯಾರು ಕೇಳ್ತಾರ್ರಿ, ನಾನೇ ಹೋಗಿ ಸ್ವಲ್ಪ ಮಾತಾಡ್ಸ್ಕೊಂಡು ಬರ್ತೀನಿ.
ಅಪ್ಪ ಅವರ ನಮಸ್ಕಾರ. ಕೃಷ್ಣ, ಬಾ ದೂತೆ ಬಾ, ಬಹಳ ದಿವಸಕ್ಕೆ ಬಂದು. ಅಂದರೆ ಕೃಷ್ಣಗ ಈ ದೂತೆಯ ಪರಿಚಯ ಇತ್ತು ಅಂತನ್ಲಿಕ್ಕೆ ಇದೊಂದು ಸಣ್ಣ ಡೈಲಾಗ್ ಇತ್ತು. ಸತ್ರಾಜಿತ ರಾಜ ಸತ್ಯಭಾಮೆಯನ್ನು ಕೃಷ್ಣನ ಮನೆಗೆ ಕಳಿಸ್ಬೇಕಾದ್ರೆ ಈಕಿನ ಕಳಿಸಿದ್ದ ಅಂತ ನಾನು ನಾಲ್ಕಾರು ಕಡೆ ಉಲ್ಲೇಖ ಮಾಡಿದ್ದೇನೆ. ಇಡೀ ನಾಟಕದಲ್ಲಿ ಎಲ್ಲ ಕಡೆ ತನ್ನ ಕ್ರಿಯಾಶೀಲವಾದಂತಹ ಚಟುವಟಿಕೆ ಮತ್ತು ಮಾತುಕತೆಯಿಂದ ಎಲ್ಲ ಕಡೆ ಗುರುತಿಸ್ಕೊಳ್ತಕ್ಕಂಥ ಒಂದು ಕ್ಯಾರೆಕ್ಟರ್ ಅಂತಂದರೆ ನಮ್ಮ ಕುಲಗೋಡ ತಮ್ಮಣ್ಣನಲ್ಲಿಯೂ ಮತ್ತು ಅಪರಾಧ ತಮ್ಮಣ್ಣನಲ್ಲಿ ಬರ್ತಕ್ಕಂಥ ದೂತೆ ಪಾತ್ರ. ಇಲ್ಲೇ ಕೃಷ್ಣ ಆಕೆ ನೋಡಿದ ಕೂಡಲೇ ಇದ್ದರೆ ಆಕೆ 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 ಅವಳು ಆಗ್ತಾಳ, ಅವಳು ಅಕ್ಕಿ ಆಗ್ತಾನೆ ಇಲ್ಲಿ. ಅಂದರೆ ಇಲ್ಲಿ ಗಂಡು ಮತ್ತು ಹೆಣ್ಣು ಎರಡೂ ಬದಲಾವಣೆಗಳನ್ನು ಈ ಪಾತ್ರ ಮಾಡ್ತಾ ಇರ್ತದೆ. ಇದನ್ನೇ ಕೊರವಂಜಿಯಲ್ಲೂ ನಾನು ಮುಂದೆ ಹೇಳ್ತಾ ಇದ್ದೇನೆ. ಕೃಷ್ಣ, ಬಾ ದೂತೆ ಬಾ, ಬಹಳ ದಿವಸಕ್ಕೆ ಬಂದು. ಭಾಗವತ, ಸುಮ್ಮನೆ ಬಂದೆ ಅಲ್ರಪ್ಪ, ಇದೇನ್ರಿ ನೀವು ಆಡೋದು? ಕೃಷ್ಣ, ಇದು ಪಗಡಿ. ಭಾಗವತ, ಇದೇನ್ರಿ ಹಾಸಿದ್ದು? ನಿಮಗೆ ಗಟ್ಟುಳ್ಳ ಅರಿವಿ ಸಿಗಲಿಲ್ಲ ನಿಮಗೆ, ನಾಲ್ಕು ತುಕುಡಿ ಆಗೈತಲ್ಲ ಇದು ಅಂಥೇಳಿ ಆ ಪಗಡಿ ಪಟ್ಟ ಹಾಸಿದ್ದನ್ನು ನಾಲ್ಕು ತುಕುಡಿ ಅಂತಿಕೊಂಡು ಹೇಳಿ ಕೃಷ್ಣನನ್ನು ಕೇಳ್ತಾ ಇದ್ದಾನೆ. ಇಲ್ಲಿಗೆ ಮುಗಿಸೋಣಂತ. ಮತ್ತು ನಾಳೆ ಪಗಡಿಯ ಆಟವನ್ನು ಮತ್ತು ಪಗಡಿಯ ಆಟದ ತತ್ವ ಮೀಮಾಂಸೆಯನ್ನು ಕೃಷ್ಣ, ಭಾಗವತ, ಸತ್ಯಭಾಮೆ, ರುಕ್ಮಿಣಿ ಎಲ್ಲರೂ ಆಡಿದ ಮಾತುಗಳನ್ನು ನಾಳೆ ಕೇಳೋಣಂತ. ಎಲ್ರಿಗೂ ನಮಸ್ಕಾರ.